ಕಣ ಹೇಳಿದ್ದು. ಮನಿಕೊಂಡಿದ್ರೆ ನೀನು ಓದ್ಕಂತಿ ಅಂತಂದು ನಾನೇನೋ ತಣ್ಣಗಿತ್ತಂತ ಮನಿಕೊಂಡೆ, ನೀನ್ ಎದರ್ಸ ತಾನಿ ಅಲ್ವಲ್ಲ? ಚೆನ್ನಾಗಿ ಬರ್ಕೆ ಹೊಡ್ಕೊಂಡು ಮನಿಕೊಂಡು ನನಗೂ ನಿದ್ದೆ ಬಂತು. ನೀನ್ ಮನಿಕೊಂಡಿರೋದು ನೋಡಿ ನಾನು ಮನಿಕೊಂಡೆ. ಟೈಮ್ ಬೇರೆ ಆಗಿತ್ ಕಣೋ, ಹೋಗಿ ನೀರು ಬೇರೆ ಒಯ್ಕೋಬೇಕು, ಬಾರೋ. ಹಾ, ನಡಿಯಪ್ಪ ಸ್ವಾಮಿ. ಅಪ್ಪ ಅಪ್ಪ ಅಪ್ಪ, ಇಬ್ರು ಎಲ್ಲಿ ಹೋಗಿದ್ರಲ್ಲ, ಹುಡ್ಕಿ ಹುಡ್ಕಿ ಸಾಕಾತು. ನಾನ್ ನೀರ್ ಹಾಕೊಂಡ್ ಬಟ್ಟೆ ಇಕ್ಕೊಂಡ್ ರೆಡಿ ಆಗಿದ್ದೀನಿ, ಜಾತ್ರೆಗೆ ಹೋಗಣ ಜಾತ್ರೆಗೆ ಹೋಗೋಣ, ಬರ್ತಾರೆ ಬರ್ತಾರೆ ಅಂತಂದು. ನಿಮ್ಮಂತ ನಂಬ್ಕೊಂಡ್ರೆ ಅಷ್ಟೇ, ನಾನ್ ಯಾರ ಜೊತೆಗನ ಹೋಗ್ಬೇಕಿತ್ತು. ಲೋ ಮಂಜ, ನಾವ್ ಓದ್ಕೊಂಡ್ ಕುಕೊಂಡಿದ್ವಿ ಕಣ, ಇವನು ಮನಿಕೆ ಬಿಟ್ಟ ಕಣ. ಮರ್ದಡೆಗೆ ಚೆನ್ನಾಗ್ ಗಾಳಿ ಬರ್ತೈತಿ ಅಂತಂದು. ಇವನ್ ಮನಿಕೊಂಡಿರೋದ್ ನೋಡಿ ನಾನು ಮನಿಕೊಂಡೆ. ನೋಡಿದ್ರೆ ಟೈಮ್ ಆಗಿರೋದು ಗೊತ್ತಾಗಿಲ್ಲ ಕಣೋ. ಏ, ಒಂದ್ ಅರ್ಧ ಗಂಟೆ ಕಾಯೋ ಮಂಜ, ಬೇಜಾರ್ ಮಾಡ್ಕೆ ಬರ್ಕಣ. ನಮ್ಮ ಅಜ್ಜಿ ನೀರ್ ಕಾಸಿರ್ತೈತೆ, ಯಾವ್ದೋ ಒಂದ್ ಬಟ್ಟೆ ಇಕ್ಕೊಂಡು ನೀರು ಹಾಕೊಂಡು ಓಡ್ ಬಂದ್ಬಿಡ್ತೀನಿ. ಅಷ್ಟೊತ್ತಿಗೆ ಇವನು ಬರ್ತಾನೆ, ಮೂರ್ ಜನ ಹೋಗೋಣ ಹೆಂಗ? ಇನ್ನೇನ್ ಮಾಡೋದಪ್ಪ ಸ್ವಾಮಿ, ಕಾಯ್ತೀನಿ ಹೋಗ್ರಿ. ಲೋ ಇಲ್ಲೇ ಇರೋ, ಬರ್ತೀವಿ ಸರಿನಾ? ಇಲ್ಲೇ ಮರ್ದಡೆ ಕುಕ, ಅಲ್ಲಿ ಹಂಗೆ ಮರ ಐತ್ ನೋಡಲ್ಲಿ. ಸರಿ ಆಯ್ತು, ಅಪ್ಪನ್ ಬರ್ರಿ. ಇವ್ದು ಒಳ್ಳೆ ತಲೆನೋವತ್ ನನ್ಗೆ, ಇವ್ರನ್ನ ಯಾಕಾದ್ರೂ ಕಾಯ್ಕೊಂಡ್ ಕುಕಣ್ಣ ಏನ. ಅಜ್ಜಿ ಅಜ್ಜಿ,
ಎಲ್ಲ ಓಟ ಬಿಟ್ಟಾನೆ. ನಿನ್ಗೇನೋ ಮಾನ ಮರ್ಯಾದೆ ಅಂದ್ರೆ ಒಟ್ಟು ಐತೆ, ಬಂದು ನಿಧಾನಕ್ಕೆ ಮಾತಾಡಕ್ಕಾಗಲ್ವೇ? ಹಂಗೆ ಜೋರಾಗಿ ಕಿರ್ಸ್ಕೊಂಬರೋದು, ನಾನು ನೀಟ್ ಬಿದ್ದೆ ಅತ್ತ.
ಯಾ, ಈ ಅಜ್ಜಿ ಒಂದು ನೀರ್ ಕಾಸಿದ್ಯಾ?
ಅಲ್ವಲ್ಲ, ನಿಮಗೆ ಏನನ್ ಭಯಭಕ್ತಿ ಐತೆ? ಜಾತ್ರೆಗೆ ಹೋಗಾರ ಅಪ್ಪನ ಹೋಗಿ ಬರ್ಬೇಕಾ ಹೆಂಗ? ಆಲೆ ಸಾಯಂಕಾಲ ಆಗ್ತಾ ಬಂತು, ಎಲ್ಲಾರು ಹೋಗಿ ಬರ್ತಾವ್ರೆ. ಆ ಜನದಾಗೆ ಆ ತೇರ್ ಎಳಿಬೇಕಾರೆ ಜನಸಂಖ್ಯೆಗೆ ಸೇರ್ಕೊಂಡು ಇನ್ ಯಾರನ್ ತುಳುಗಿಲ್ದಾತೆ ನೋಡಿ ಒಳ್ಳೆ ಈಟಿಟ್ಟಿದ್ದೀರಾ.
ಅಯ್ಯೋ, ನಾವು ಓದ್ಕೊಂಡ್ ಕುಕೊಂಡಿದ್ವಿ, ನಾನು ಹಂಗೆ ನಿದ್ದೆ ಮಾಡ್ಬಿಟ್ಟಿದ್ದೆ. ಸರಿ ಹೋಗಿ ಅಪ್ಪನ್ ನೀರ್ ಹಾಕೊಂಬತ್ತೀನಿ, ಬಟ್ಟೆ ತೆಗ್ದಿಕ್ಕು ನನ್ಗೆ.
ಈ ಹುಡುಗಂದು ಏನು ಅರ್ಜೆಂಟ್ ಅಂದ್ರೆ ಅರ್ಜೆಂಟು, ಇಷ್ಟೊತ್ತು ನೆಕ್ಕಂಡು ನೆಕ್ಕಂಡು ಹೋಗಿ ಎಲ್ಲಿ ಬಿತ್ಕೊಂಡಿತ್ತ ಏನ, ಇವಾಗ ಬಂದೈತಿ. ಹೇಳತ್ತಾವ್, ಇದ್ರ ತಾಗ ಆಟ ಆಡಕ್ಕಾಗಲ್ಲ ನನ್ಗೆ ಅತ್ತವು. ಇದು ರಂಕ್ಲಂದ್ರೆ ಬಲ್ ರಂಕ್ಲು ಇದು.
ಅಜ್ಜಿ!
ಹೇ, ಏನಲ್ಲ?
ಮತ್ತೀಗ ಬಟ್ಟೆ ಜೊತೆಗೆ ಟವಲ್ ಎಲ್ಲ ತಕೊಂಡ್ ಬಂದ್ ಇಕ್ಕು. ಹಾ.
ಯಾಕೆ ನಿನಗೆ ತಗೊಳಕ್ಕಾಗಲ್ವೇ?
ಅಜ್ಜಿ ಲೇಟ್ ಆಗ್ತೈತ್ ಕಣಜ್ಜಿ. ಕಿರಣ ಇವಾಗ ಅಪ್ಪನ್ ನೀರ್ ಹಾಕೊಂಡ್ ಬರ್ತಾನೆ.
ಈ ಹುಡುಗ ನಿನ್ ಎಂತ ನಕ್ಷತ್ರದ ಹುಟ್ಟಿತ್ತಪ್ಪ.
ಅಜ್ಜಿ ಶಾಂಪ್ ಎಲ್ಲಿಕ್ಕಿದ್ಯಾ?
ಏಯ್, ಆ ಬೀರಿಂತಾಗ ಐತ್ ನೋಡು, ತಗೊಂಡೋಗು.
ಅಜ್ಜಿ ಬಟ್ಟೆ ತಕ ಬರ ಅಜ್ಜಿ, ನೀರ್ ಹಾಕೊಂಡೆ.
ಅಲ್ವಲ್ಲ, ಇಷ್ಟ್ರಪ್ಪನ್ ನೀರು ಹಾಯ್ಕಂಡೆ?
ಏ ಇಳು ಹಾಕೊಂಡೆ. ರಪ್ಪನ್ ಕೊಡಜ್ಜಿ ಬಟ್ಟೆನ. ನನ್ನೇನು ಅಂಜರಪ್ಪ ನೂಕಲ್ಲ, ಅಚ್ಚುಕಟ್ಟಾಗಿ ಮೈ ಕೈ ಕಿಕ್ಕಂಬಂದಿಲ್ಲ ಅಂತಂದು. ಅಜ್ಜಿ ಹೆಂಗ್ ಕಾಣಿಸ್ತೀನಿ?
ಓ, ಚೆನ್ನಾಗ್ ಕಾಣಿಸ್ತೀಯಪ್ಪ.
ಸರಿ ಕಣಜ್ಜಿ, ಹೋಗ್ಬತ್ತೀನಿ. ಮತ್ತೆ 200 ರೂಪಾಯಿ ದುಡ್ಡು ಐತಲ್ಲ, ಸಾಸಿವೆ ಡಬ್ಬ ಇಕ್ಕಿದ್ದ ನೋಡು, ಅದನ್ನ ತಗೊಂಡೋಗ್ತೀನಿ ಹಂಗ.
ಮತಿ ಇಲ್ದ ನೀನು.
ಏ ಯಾಕ ನನ್ ಕೈ ಇವಾಗ ನಂಗೆ ಟೈಮ್ ಇಲ್ಲ. ಸರಿ ಆಯ್ತು, ಹೋಗ್ಬತ್ತೀನಿ ಹಂಗ. ಹಂಗೆ ಅಂಕ ಮಾಡಿಸ್ಕೊಂಬತ್ತೀನಿ ಹೇಳು.
ಹ್ಞೂ, ಸರಿ ಆಯ್ತು. ಜನಗಳು ಜಾಸ್ತಿ ಇರ್ತಾರೆ, ನುಗ್ಗ್ ನುಗ್ಲು ಅಲ್ಲಿಗೆ ಹೋಗ್ಬೇಡ್ರಿ, ಆಮೇಲೆ ಬಿದ್ಗಿದ್ದೀರ. ದೂರ ನಿಂತ್ಕೊಂಡು ತೇರ್ ನೋಡಿ. ಒಳಗಾದ್ರೆ ಹೋಗ್ಬಿಟ್ಟು ಹುಷಾರಾಗಿ ಹೋಗ್ಬೇಕು, ಕೈ ಇಟ್ಕೊಂಡು ಹೋಗ್ರಿ ಮೂರು ಜನನು. ಆಮೇಲೆ ಒಬ್ರಿಗೊಬ್ರಿಗೆ ತಪ್ಪಿಸ್ಕೊಂಡು ಆಮೇಲೆ ಹುಡ್ಕಾಡಿರ.
ಹ್ಞೂ, ಸರಿ ಆಯ್ತಾಳು. ಮತ್ತೀಗ ನಾನು ಫೋಟೋ ತಕೊಂಬರ್ತೀನಿ ಹೇಳು, ತೇರಿಂದ ತೋರಿಸ್ತೀನಿ ಹಂಗ.
ಹ್ಞೂ, ಸರಿ, ಹುಷಾರಾಗೋಗು.
ಏ, ಸಾರಿ ಕಣ, ಲೇಟ್ ಆತು. ಎಲ್ಲಿ ಕಿರಣ ಬರ್ಲಿಲ್ಲ ಇನ್ನ? ಹೋಗ್ಲಿ ಬಿಡು, ಇನ್ನೂ ಬಂದಿಲ್ಲ ನೋಡ ಕಿರಣ. ಏ, ಬರ್ತಾನೆ. ಆ ಪೂಜಾರ್ ತಾತಂದು ಗಾಡಿ ಇಸ್ಕೊಂಬರಕ್ ಹೇಳ್ದೀನಿ. ಗಾಡಿಗೆ ಹೋಗ್ಬಿಟ್ಟು ಈ ಕಡೆಗೆ ಅದ್ಯಾವ್ದೋ ಸಣ್ಣ ದೇವಸ್ಥಾನ ಸಿಗ್ತೈತೆ ನೋಡು, ಅಲ್ಲಿ ಗಾಡಿ ಹಾಕ್ಬಿಟ್ಟು ನಾವು ಹೋಗೋಣ. ಹ್ಞೂ, ಸರಿ ಆತು. ಪೀಕ್ ಪೀಕ್, ಅಗಳು ಬಂದ, ಬಾರೋ. ಲೇ ಚಿಂಟ, ಬಾರಲ್ಲ ಕುಕ್ಕ. ಆತ್ಲಂಗ್ ನೀನ್ ತಿರ್ಕೊಂಡು ಆತ ನೋಡ್ಕೊಂಡ್ ನಿಂತ ನೀರು. ಕುಕ್ಕೊಂಡಿದ್ದೀರಾ? ಹ್ಞೂ. ಲೋ ಮಂಜ, ನಾನು ಹಿಡ್ಕೊಳ್ಳ. ಸರಿ, ನಿಧಾನಕ್ಕೆ ಹೋಗ್ತೀನಿ, ಹುಷಾರಾಗಿ ಕುಕ್ಕಳ್ರ. ಅಂತೂ ಇಂತೂ ಜಾತ್ರೆಗೆ ಬಂದು ಜಾತ್ರೆ ಎಲ್ಲ ನೋಡಿವಿ. ಆಮೇಲೆ ಹಣ್ಕಾಯಿನೂ ಮಾಡ್ಸಿವಿ ಹಂಗ ಎಂಜರಪ್ಪಂಗೆ. ತೇರು ನೀವೇ ನೋಡ್ರಿ, ಎಂತ ಚೆನ್ನಾಗೈತೆ. ನನ್ಗಂತೂ ಸಖತ್ ಖುಷಿ ಆತಪ್ಪ. ಯಪ್ಪ, ಜಾಸ್ತಿ ಜನ ಅಂದ್ರೆ ಜನ ಹಾಕಿ ನಮ್ಮನ್ನ ತಳ್ತಾರೆ. ನಾವು ಮೊದ್ಲೇ ಈಟಿಟ್ಟಿದೀವಿ. ಎಷ್ಟು ಕಷ್ಟ ಪಡ್ಕೊಂಡು ಬಂದ್ವಿ ಅಂದ್ರೆ, ಯಪ್ಪ ದೇವ್ರಿ, ಸಖತ್ತು ಜನ ಅಂದ್ರೆ ಜನ ಈ ಸಲ. ಹೆಂಗ ಬಂದಿದ್ಕೆ ಸಖತ್ತು ಖುಷಿ ಆತು. ನಾನ್ ಬರ್ತೀನೋ ಇಲ್ವೋ ಅನ್ಕೊಬಿಟ್ಟಿದ್ದೆ, ಇವರಿಬ್ರು ಬರ್ಲಿಲ್ಲ ನೋಡಿ. ನಾವಂತೂ ಸಖತ್ತು ತಿರ್ಗಾಡಿದೀವಿ ಜಾತ್ರೆ ಒಳಗೆ. ಇವಾಗ ಹೋಗ್ಬೇಕಾದ್ರೆ 100 ರೂಪಾಯಿಗೆ ಕಡಲೆಪುರಿ ತಕೊಂಡು, ಆಮೇಲೆ ಕಬ್ಬಿನ ಹಾಲು ಕುಡ್ಕೊಂಡು, ಮತ್ತೀಗ ಇನ್ನೇನು ಅಷ್ಟೇ. ಆಮೇಲೆ ಪೀ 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 ಅಂತ ಊದ್ತಾರಪ್ಪ ಹುಡುಗರಂತೂ, ಕಿವಿ ಎಲ್ಲ ತೂತು ಬೀಳ್ತಾವ, ಹಂಗೆ ಊದ್ತಾರೆ. ಅದನ್ನ ನಾನು ತಕೊಂಡೋಗಿ ನಮ್ಮ ಅಜ್ಜಿ ಕಿವಿ ತಕಿಕ್ಕಿ ಪುಯ್ ಅಂತ ಊದ್ಬೇಕು ನಾನು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ದಯವಿಟ್ಟು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಂಜರಪ್ಪ ನಿಮಗೆ ಮತ್ತು ನಿಮ್ಮ ಕುಟುಂಬದವ್ರಿಗೂ ಆಯಸ್ಸು, ಆರೋಗ್ಯ, ಹಣ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತೀಗ ಈ ಸಲ ಮಳೆ ಬೆಳೆ ಆಗ್ಲಪ್ಪ ಚೆನ್ನಾಗಿ. ಈಗಲೇ ಬರಗಾಲ ಬಂದ್ಬಿಟ್ಟೈತೆ. ಮಳೆ ಚೆನ್ನಾಗಿ ಬರಲಿ ಅಂತ ಬೇಡ್ಕೊಂಡಿದೀವಿ ನಾವು ಮೂರು ಜನ ಸೇರ್ಕೊಂಡು. ನೀವು ಹಂಗೆ ಬೇಡ್ಕೊಳ್ರಿ. ಬಾಯ್, ಮಂತಕ್ಕೆ ಹೋಗ್ತೀವಿ ನಾವು.